Correct, ನಾನು ಹಂಗೆ ಮಾಡ್ತೀನಿ. ಅಂದ್ರೆ ಆ ಕ್ಯಾರೆಕ್ಟರ್ ಬಗ್ಗೆ ಒಂದಷ್ಟು ನೋಟ್ಸ್ ಬರ್ದ್ಬಿಟ್ಟಿರ್ತೀನಿ.
ಹ್ಮ್ ಹ್ಮ್
ಸೊ ಈಗ ಒಂದೊಂದ್ಸಲಿ 2 ಮಂತ್ಸ್ ಬ್ರೇಕ್ ಇದೆ ಶೂಟಲ್ಲಿ, ತಿರ್ಗಾ ಕ್ಯಾರೆಕ್ಟರ್ ಸ್ಟಾರ್ಟ್ ಮಾಡಕ್ ಕಷ್ಟ ಆಗುತ್ತೆ. ಸೊ ಈಗ ನೋಟ್ಸ್ನೆಲ್ಲ ಓದ್ಕೊಂಡ ತಕ್ಷಣ ಇಮಿಡಿಯೇಟ್ ಆಗಿ ಮ್ಯಾನರಿಸಮ್, ಆ ಕ್ಯಾರೆಕ್ಟರ್ ತಲೆಯಲ್ಲಿ ಏನ್ ಓಡ್ತಾ ಇದೆ, ಆ ಕ್ಯಾರೆಕ್ಟರ್ದು ಎಮೋಷನ್ಸ್ ಏನು, 24 hours emotions, ಕ್ಯಾರೆಕ್ಟರ್ಸ್ದು ಗೋಲ್ಸ್ ಏನು.
ಯಾ ಯಾ
ಸೊ ಲೈಕ್ ನನ್ನ ಹತ್ರ ಏನಂದ್ರೆ, ನಾನು ಬೇಕಾದ್ರೆ ಕಳಿಸ್ತೀನಿ, ನನ್ನ ಹತ್ರ ಒಂದು ಲಿಸ್ಟ್ ಆಫ್ ಒಂದು 25 to 30 questions ಇದೆ.
ಹಾ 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 send me this.
ಸೊ ಆ ಕ್ಯಾರೆಕ್ಟರ್ ಬಗ್ಗೆ, So ಆ ಕ್ಯಾರೆಕ್ಟರ್ ಹೆಸರು, ಅವ್ರ ಇದು ಎಲ್ಲದು.
Yeah, ಇದೇ ತರ, ಇದೇ ತರ.
ಸೊ ಅದನ್ನ ಬರ್ಕೊಂಡ್ರೆ ನಿಂಗೆ ಆಲ್ಮೋಸ್ಟ್ ಇಡೀ ಕ್ಯಾರೆಕ್ಟರ್ ಗೊತ್ತಾಗ್ಬಿಡುತ್ತೆ, ಅದು ಬ್ಯಾಕ್ ಸ್ಟೋರಿ.
ಯಾ, ಟ್ರೂ
ಅಂಡ್ ನಿಂಗೆ ಏನೇನು ಕ್ವೆಶನ್ಸ್ ಅರೈಸ್ ಆಗುತ್ತೆ ಅದನ್ನ ಡೈರೆಕ್ಟರ್ ಜೊತೆ ಡಿಸ್ಕಸ್ ಮಾಡಿದ್ರೆ, ಇಲ್ಲ ಯಾರು ಸ್ಕ್ರಿಪ್ಟ್ ರೈಟರ್ ಜೊತೆ ಡಿಸ್ಕಸ್ ಮಾಡಿದ್ರೆ, ಸೊ ಅವರೊಂದು ವಿಷಯ ಇಟ್ಕೊಂಡು ಆ ಕ್ಯಾರೆಕ್ಟರ್ ಬರ್ದಿರ್ತಾರೆ.
ಅಲ್ವಾ? ಯಾ,
ಇಲ್ಲ ಕ್ಯಾರೆಕ್ಟರ್ದು ಏನೇ ಏನೇ ಮ್ಯಾನರಿಸಮ್ ಇದ್ರೇನು, ಅವ್ರ ಏನೇ ಇಂಟೆನ್ಷನ್ ಇದ್ರೆ ಅದಕ್ಕೊಂದು ಬ್ಯಾಕ್ ಸ್ಟೋರಿ ಅವ್ರ ತಲೆಯಲ್ಲೂ ಇರುತ್ತೆ.
ಹೌದು, ಇರುತ್ತೆ ಅಲ್ವಾ? ಯಾ, ಅದಕ್ಕೆ
ಸೊ ಅವ್ರು ಅದನ್ನ ಶೇರ್ ಮಾಡಿದಾಗ ಒಂದು ಅಥೆಂಟಿಸಿಟಿ ಬರುತ್ತೆ.
True.
But correct, when there is no back story ಇಲ್ದೇದಾಗ ನಾವೇ ಕೊಡ್ಕೊಳ್ಬೇಕು, ನಮ್ಗೆ ಏನ್ ಕನ್ವಿನ್ಸ್ ಆಗುತ್ತೆ ಅದನ್ನೇ ಬರ್ಕೊಳ್ಬೇಕು.
ಹಾ, ನಾವೇ ಬರ್ಕೊಂಡ್ಬಿಟ್ರೆ
Correct.
I feel not bad. ನಮ್ಮಿಬ್ರು ಪ್ರಾಸೆಸ್ ಒಂದೇ ತರ ಇದೆ.
ಹಾ, ಸೊ ನಂಗೆ ಇದು ಒಂದ್ಸಲಿ ಪೆಪ್ಪೆಲ್ ಹೆಂಗಂದ್ರೆ, because shooting ಬಂದು 2 ಇಯರ್ಸ್ ಇತ್ತು.
ಹಾ ಹಾ
because ಯಾಕಂದ್ರೆ ಸೀಸನ್ಸ್ ತುಂಬಾ ಚೇಂಜ್ ಆಗ್ತಿತ್ತು, ಮಳೆ ಬರ್ತಾ ಇತ್ತು, ಸಮ್ಮರ್ ಇರ್ತಾ ಇತ್ತು. ಕೂರ್ಗಲ್ಲಿ ಶೂಟ್ ಮಾಡ್ಬೇಕಂದ್ರೆ
it's set ಇನ್ ಮಳೆ ಅಲ್ವಾ?
Mix of both.
Mix of all.
But ಮಳೆ ಪೋರ್ಷನ್ ಹೆಂಗಂದ್ರೆ 3 ಮಂತ್ಸ್ ಇರುತ್ತೆ, ಅದನ್ನ ಮಿಸ್ ಆದ್ರೆ ತಿರ್ಗಾ ಮೊದ್ಲಿಂದ ಬರ್ಬೇಕು ಆ ಗ್ರೀನರಿಗೆ.
ಯಾ,
ಸೊ ಕ್ಯಾರೆಕ್ಟರ್ ಒಂದೊಂದ್ಸಲಿ ಕ್ಯಾರೆಕ್ಟರ್ ಅಲ್ಲಿ ಸಡನ್ ಆಗಿ ಸ್ಟಾರ್ಟ್ ಆಗ್ಬೇಕಲ್ಲ ಕ್ಯಾರೆಕ್ಟರ್. ನನ್ಗೇನಂದ್ರೆ ಪೆಪೆಲ್ ಒಂದು ಓಲೆ ಇದೆ, ಆಮೇಲೆ ಒಂದು ಇಲ್ಲ ಇಲ್ಲ ಲಾಸ್ಟ್ ಏನೋ ಮೆಟಲ್ದೆ ಅದು ಕ್ಲಿಪ್ ಆನ್, ಆಮೇಲೆ ಒಂದು ಬಳೆ ಇದೆ.
ನಿಜವಾಗ್ಲೂ ಚುಚ್ಕೊಂಡಿದ್ದ? ಇಲ್ಲ.
ಸೊ ಅದು ಆದ ತಕ್ಷಣ ಅದು ಆ ಬಳೆಯಲ್ಲಿ ಏನು ಪವರ್ ಇಲ್ಲ, ಬಟ್ ಏನಂದ್ರೆ ಅದೊಂದು ಸಬ್ ಕಾನ್ಶಿಯಸ್ ಇದು, ನೀವು ಬಳೆ ಆದ ತಕ್ಷಣ ಈಗ Pepe character ಆ ಥರ.
ಹಾ, Pepe character, nice,
So that is very nice.
so nice, so nice to hear.
Ask you, you the first ನಮ್ಮ ಫ್ಯಾಮಿಲಿಯಲ್ಲಿ first women to act.
Yeah, <laughs> yes.
So ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಕಷ್ಟ ಆಯ್ತಾ, ಈಸಿ ಇತ್ತಾ, ಇಲ್ಲ ಹೆಂಗ್ ಅನ್ಸ್ತು?
<laughs>
ಲೈಕ್ ಆ ಕಾನ್ಫಿಡೆನ್ಸ್, ಮೋಟಿವೇಶನ್ ಏನಿತ್ತು to become one actress?
I think ನಂಗೆ biggest reason why I am here today is because of the support that family gave ಅಲ್ವಾ? ಅಂದ್ರೆ ನಾನು ಅನ್ಕೊಂಡೇ ಇರ್ಲಿಲ್ಲ, ಯಾಕಂದ್ರೆ ಮನೇಲಿ ಯಾರು ಹುಡ್ಗಿದ್ ಮಾಡಿರ್ಲಿಲ್ಲ ಮುಂಚೆ.
ಕರೆಕ್ಟ್
ಸೊ ಏನೋ ಯಾರಿಗೂ ಇಷ್ಟ ಇರಲ್ವೇನೋ ಅಂತಾನೆ ಅನ್ಕೊಂಡಿದ್ದೆ. ಸೊ ಗ್ರೋಯಿಂಗ್ ಅಪ್ ನಾನು ಅನ್ಕೊಂಡೇ ಇಲ್ಲ ನಾನು ಆಗ್ಬೇಕು ಅಂತ.
ಅನ್ಕೊಂಡಿದ್ದೆ, ಕರೆಕ್ಟ್.
ಯಾಕೆ ಸುಮ್ಮನೆ ಅನ್ಕೊಂಡ ಆಮೇಲಿಂದ ಒಂದ್ ದಿವಸ ಆಗದೆ ಇದ್ರೆ ಬೇಜಾರು, ಸೊ ಬೇಡ ಅಂತಾನೆ ಇದ್ದೆ.
ಹಾ ಹಾ
then finally ನನ್ಗೆ ಅನ್ಸ್ತು, ಯಾಕೆ ನಾನು ಮಾಡಬಾರ್ದು ಅಂದ್ರೆ there only one life ಅಲ್ವಾ, ಸರಿ I try my best and see, ಆಗ್ಲಿಲ್ಲ ಅಂದ್ರೆ ಸರಿ ಬಿಟ್ಬಿಡೋಣ ಅನ್ನೋ ಥರ ಟ್ರೈ ಮಾಡಿದ್ರೆ the only ನಾನು ಅನ್ಕೊಂಡಿದ್ದು ಯಾರೂ ಒಪ್ಪಲ್ಲ ಅಂತ.
ಹ್ಮ್
But mummy was happy.
Yeah,
Mummy told Raghu ಮಾಮ, ಅಪ್ಪು ಮಾಮ, Ashwini aunty, everyone was so happy. Shivanna ಮಾಮ ಆಲ್ ಏ ಸೂಪರ್ ಸೂಪರ್ ಹಂಗೆ ಬಂತು ನಂಗೆ ರೆಸ್ಪಾನ್ಸಸ್ಸು. ಸೊ ನನಗೆ it was like a motivation, not bad, ನನ್ನ ಜೊತೆಗೂ ನಿಂತಿರ್ತಾರೆ ಅಂತ.
ಕೆಲವು ಸಲ ಏನೋ ಅನ್ಕೊಂಡ್ಬಿಟ್ಟಿರ್ತೀವಿ.
ಅಲ್ವಾ? ಯಾ, ಮಿಸ್ಕನ್ಸೆಪ್ಷನ್ ಕಂಪ್ಲೀಟ್ಲಿ ಡಿಸ್ಟ್ರಾಯ್ ಆಯಿತು ನನಗೆ. ಬಟ್ ಪಪ್ಪ ಸ್ವಲ್ಪ ಒಪ್ಪಿರ್ಲಿಲ್ಲ.
ಹಾ.
So that was a struggle for me, ಯಾಕಂದ್ರೆ
Maybe I think for him, he wanted to know how much you like acting. If you are just, so that was his thing.
yeah, I think so, ಹೌದು.
He was like, ನೀನ್ ಸುಮ್ಮನೆ ಎಲ್ಲಾರು ಮಾಡ್ತಿದಾರೆ ಅಂತ ಆಕ್ಟ್ ಮಾಡ್ತಿದ್ಯಾ, ಇಲ್ಲ ನಿಂಗೆ ನಿಜವಾಗ್ಲೂ ಆಕ್ಟ್ ಮಾಡ್ತಿದ್ಯಾ, ನಿಂಗೆ ನಿಜವಾಗ್ಲೂ ಆಕ್ಟಿಂಗ್ ಇಷ್ಟ ಅಂತ ಆ ಟೆಸ್ಟಿಂಗ್ ಪೀರಿಯಡ್ ಅನ್ಸುತ್ತೆ ಅದು.
ಹಾ, ಬಟ್ ನಾ ಪಪ್ಪ ಮುಂದೆ ಎಷ್ಟು ಆಕ್ಟ್ ಮಾಡಿದೀನಿ ಗೊತ್ತಾ ಲೈಫಲ್ಲಿ? You should know I am a good actor.
Hmm.
No, but I am actually very grateful that ನೀವೆಲ್ಲ, in fact even you and Dhiren and Guru, always like ಎಲ್ಲ supporting my films, post ಮಾಡೋದಿರಲಿ, coming for events, ಈ ಥರ. ಟುಡೇ you come ನನ್ನ ಫಿಲ್ಮ್ಗೆ.
Today I came for Navayuga.
<laughs> But I am very happy that I have this blessing. Even ಎಲ್ಲರೂ ಕೇಳ್ತಾ ಇದ್ರು ನಾನು when I came out media interviews ಮಾಡ್ಬೇಕಂದ್ರೆ, ಹೇಗೆ ಅನ್ಸುತ್ತೆ, ನಿಮ್ಮ ಮಮ್ಮಿ ಬಂದಿದ್ರು, ವಿನಯ್ ಅವ್ರು ಬಂದಿದ್ರು, ನಿಮ್ಮೆಲ್ಲ ಫ್ರೆಂಡ್ಸು ನೋಡಿದ್ವಿ. So I telling it's actually a blessing.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.